ಇಂದು ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಹನ್ನೆರಡು ಹದಿನೈದಕ್ಕೆ ಪಾಂಡುರಂಗನಗೌಡ ಪೊಲೀಸ್ ಪಾಟೀಲ್ ರವರು ವಿಧಿವಶರಾಗಿದ್ದಾರೆ. ಬೆಳಗ್ಗೆ ಆಗಸ್ಟ್ ಹದಿನೈದರಂದು ಧ್ವಜಾರೋಹಣವನ್ನು ನೆರವೇರಿಸಿದ ಪಾಂಡುರಂಗನಗೌಡ ಪೊಲೀಸ್ ಪಾಟೀಲ್ ರವರು ಹನ್ನೆರಡು ಗಂಟೆ ಹದಿನೈದು ಸಮಯಕ್ಕೆ ಭಾರತ ಲೋಕಕ್ಕೆ ಪಯಣ ಬೆಳೆಸಿದ್ದಾರೆ. ನಿವೃತ್ತ ಅಂಚೆ ಇಲಾಖೆ ಅಧಿಕಾರಿಗಳು ಹಾಗೂ ಕೊಪ್ಪಳದ ಶ್ರೀ ಆಂಜನೇಯ ಟ್ರೇಡಿಂಗ್ ಕಂಪನಿ ಮಾಲೀಕರು ಆಗಿದ್ದರು. ಬಹಳಷ್ಟು ಕಾಲ ಅಂಚೆ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ್ರು. ಮಕ್ಕಳ ವಿದ್ಯಾಭ್ಯಾಸ ಹಾಗೂ ಮಕ್ಕಳ ಬದುಕಿನ ಬಗ್ಗೆ ಅಪಾರ ಕಾಳಜಿಯನ್ನು ವಹಿಸಿದ್ರು. ಆದರೆ ವಿಧಿಯಾಟ ಅಪಾರ ಬಂಧು ಬಳಗವನ್ನ ಅಗಲಿದ್ದಾರೆ. ಪೊಲೀಸ್ ಪಾಟೀಲ್ ಕುಟುಂಬಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ. ಒಟ್ಟಾರೆಯಾಗಿ ಮೂಲತಃ ಕರ್ಕಿಹಳ್ಳಿಯವರಾದ ಪಾಂಡುರಂಗನಗೌಡ ಪೊಲೀಸ್ ಪಾಟೀಲ್ ಇನ್ನಿಲ್ಲ ಎನ್ನುವುದು ನಂಬಲಾಗುತ್ತಿಲ್ಲ.